Tiptur ತಾಲೂಕಿನ ನೊಣವಿನಕೆರೆ ಹೋಬಳಿಯ ಕನ್ನಘಟ್ಟ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ನಿವೃತ್ತಿಯಾದ ಶ್ರೀ ಪಾರ್ವತಮ್ಮನವರಿಗೆ ಅದ್ದೂರಿಯಾಗಿ ಬೀಳ್ಕೊಡುಗೆ ನೀಡಲಾಯಿತು. ಅದೇ ಊರಿನ ಗ್ರಾಮಸ್ಥರು, ಶಿಕ್ಷಕರು ಹಾಗೂ ಹಳೆಯ ವಿದ್ಯಾರ್ಥಿಗಳು ಬಹಳ ಸಡಗರ ಸಂತಸದಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಶಿಕ್ಷಕರ ವೃಂದದವರಿಗೂ ಸ್ವಾಗತ ಕೋರಿದರು. ಪಾರ್ವತಮ್ಮನವರ ಬೀಳ್ಕೊಡುಗೆ ಸಮಾರಂಭ ಊರಿನಲ್ಲಿ ಹಬ್ಬದ ವಾತಾವರಣ ರೀತಿಯಲ್ಲಿ ಇತ್ತು. ಇನ್ನು ಪಾರ್ವತಮ್ಮ ಹಾಗೂ ಗುರುಗಳು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ಶಾಲೆಯ ಮಕ್ಕಳು ಸಹ ಎದ್ದು ನಿಂತು ಪ್ರಾರ್ಥನೆ ಸಲ್ಲಿಸಿದರು. ಗುರುಗಳು ಅಂದರೆ ಜ್ಞಾನ, ಗುರು ಇಲ್ಲದೆ ಗುರಿ ತಲುಪಲು ಸಾಧ್ಯವಿಲ್ಲ. ಇವರು ಶಿಕ್ಷಕಿಯಾಗಿ ಒಂದೇ ಗ್ರಾಮದಲ್ಲಿ 38 ವರ್ಷ ಸೇವೆಯನ್ನ ಸಲ್ಲಿಸಿ 2020 ಹಾಗೂ 23ನೇ ಸಾಲಿನಲ್ಲಿ ತಮ್ಮ ತಾಲೂಕಿನಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಇವರಿಗೆ ಲಭಿಸಿದ್ದು, ಇವರ ಕುಟುಂಬ ದೇಶಭಕ್ತಿ ಕುಟುಂಬವಾಗಿದೆ. ಅದೇ ಊರಿಂದ ನಿವೃತ್ತಿ ಹೊಂದಿದ್ದು ನಮಗೆ ಬೇಸರವಾಗಿದೆ ಎಂದು ತಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಭಾಷಣದ ಮುಖಾಂತರ ಮಾತನಾಡಿದ್ದು, ಊರಿನ ಗ್ರಾಮಸ್ಥರನ್ನ ಸಹ ಭಾವುಕರಾದರು. ಕಾವ್ಯ ಎಂಬ ವಿದ್ಯಾರ್ಥಿಯು ಅವರ ಹಳೆಯ ನೆನಪುಗಳನ್ನು ಸ್ಮರಿಸುತ್ತಾ ಭಾಷಣದಲ್ಲಿ ಭಾವುಕರಾದರು. ಊರಿನ ಗ್ರಾಮಸ್ಥರು, ಶಿಕ್ಷಕರು, ಹಳೆಯ ವಿದ್ಯಾರ್ಥಿಗಳು ಪಾರ್ವತಮ್ಮನವರನ್ನ ಸನ್ಮಾನಿಸಿ ಉಡುಗೊರೆ ಕೊಡಲಾಯಿತು. ಕಾರ್ಯಕ್ರಮದ ಬಳಿಕ ಊಟದ ವ್ಯವಸ್ಥೆಯನ್ನ ಆಯೋಜಿಸಲಾಗಿತ್ತು. ಎಸ್ಡಿಎಂಸಿ ಅಧ್ಯಕ್ಷರಾದ ಶ್ರೀ ಮಹೇಶ್, ಉಪಾಧ್ಯಕ್ಷರಾದ ಯರ್ರನಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯ ಭಾಗ್ಯಮ್ಮ, ಹೇಮಲತಾ, ನೋಡಲ್ ಅಧಿಕಾರಿ ದಕ್ಷಿಣಾಮೂರ್ತಿ ಹಾಗೂ ಪಾರ್ವತಮ್ಮ ತಮ್ಮನಾದ ಶಂಕರಮೂರ್ತಿ, ಉಮೇಶ್, ಪ್ರಾಥಮಿಕ ಶಾಲೆಯ ಶಿಕ್ಷಕರು, ಹಿರಿಯ ಮತ್ತು ಕಿರಿಯ ವಿದ್ಯಾರ್ಥಿಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಬಹಳ ಅದ್ದೂರಿಯಾಗಿ ಯಶಸ್ವಿಗೊಳಿಸಿದರು.
ಭೇಟಿ ಕೊಡ್ತಾ ಇದ್ರು, ಒಬ್ಬ ಉತ್ತಮ ಶಿಕ್ಷಕಿಯ ಹೆಸರನ್ನ ಹೇಳಿ ಅಂತೇಳಿ. ಸೊ ನನ್ನ ಗೇಟ್ ಹತ್ರ ನನಗೆ ಫೋನ್ ಬಂತು. ಆ ಗೇಟ್ ಹತ್ರ ನಿಂತ್ಕೊಂಡು, ಸರ್, ಕಣ್ಣುಗಟ್ಟ ಗೊಲ್ಲರಹಟ್ಟಿಲಿ ಪಾರ್ವತಮ್ಮ ಅಂತ ಒಬ್ರು ಟೀಚರ್ ಇದ್ದಾರೆ, ಎಲೆಮರೆಕಾಯಿ ಸರ್ ಅವರು. ಬಟ್ ಅವರಿಗೆ ಎಲ್ಲೂ ಯಾವ್ದು ಪ್ರಚಾರ ಸಿಕ್ಕಿಲ್ಲ. ಆದ್ರೆ ಆ ಮಕ್ಕಳಲ್ಲಿ ಕಲಿಕೆ ಬಹುಶಃ 38 ವರ್ಷ ಇಲ್ಲಿ ಸರ್ವಿಸ್ ಮಾಡಿದ್ದಾರೆ. ಇಲ್ಲಿ ಸುಮಾರು ಇಲ್ಲಿ ಇರ್ತಕ್ಕಂಥವ್ರೆಲ್ಲ ಅವ್ರ ಸ್ಟೂಡೆಂಟ್ಸ್ ಇಲ್ಲಿ ಇರ್ಬೋದು. ಅವ್ರ ಸ್ಟೂಡೆಂಟ್ಸ್ ಅವ್ರು ಮೊನ್ನೆ ಹೇಳ್ತಾ ಇದ್ರು, ಸರ್ ನನ್ನ ಸ್ಟೂಡೆಂಟ್ ಮಗ ಸರ್ ಇವನು, ನಾನ್ ಪಾಠ ಮಾಡಿದ್ದೆ ಅವನಿಗೆ, ಅವನು 5ನೇ ಕ್ಲಾಸ್ ನಲ್ಲಿದ್ದ, ಮದುವೆ ಆಗಿ ಅವನಿಗೆ 2 ಮಕ್ಕಳಾಗಿ ಇದು 2ನೇ ಮಗು ಅಂತ. ಸೊ ಮೊಮ್ಮಕ್ಳು, ಮಕ್ಕಳು, ಮೊಮ್ಮಕ್ಳು, ಮರಿ ಮಕ್ಳಿಗೂ ಇವರು ಟೀಚರ್ ಆಗಿದ್ದಾರೆ. ಒಂದೇ ಊರಿನಲ್ಲಿ 38 ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿ ಆಗ್ತಿದ್ದಾರೆ ಅಂದ್ರೆ ಆ ತಾಯಿಯ ವ್ಯಕ್ತಿತ್ವ ಎಂತದಿರ್ಬೋದು, ಆ ಮಕ್ಕಳ ಮೇಲೆ ಇರ್ತಕ್ಕಂಥ ಮಮತೆ ಎಂತದಿರ್ಬೋದು. ಅಂತ ಶಿಕ್ಷಕಿ ನಿಮ್ಮ ಗ್ರಾಮಕ್ಕೆ ಸಿಕ್ಕಿರುವಂತ ನಿಮ್ಗೆ ಎಷ್ಟು ಪುಣ್ಯ ಇರ್ಬೋದು, ನಿಮ್ಮ ಮಕ್ಕಳಿಗೆ ಎಷ್ಟು ಪುಣ್ಯ ಇರ್ಬೋದು ಅನ್ನೋದನ್ನ ನೀವು ಆಲೋಚನೆ ಮಾಡ್ಕೊಳ್ಳಿ. ಸೊ ಅವಾಗ ನಾನು ತಹಸೀಲ್ದಾರ್ ಸರ್ಗೆ ಫೋನಲ್ಲೇ ಹೇಳಿದೆ, ಸರ್ ಪಾರ್ವತಮ್ಮ ಅಂತ ಹೇಳಿ ಕಣ್ಣುಗಟ್ಟಗೊಳ್ಳಟ್ಟಿ ಒಳ್ಳೆ ಟೀಚರ್ ಸರ್, ಎಲೆ ಮರೆ ಕಾಯಿ ಹೆಂಗಿದ್ದಾರೆ, ತುಂಬಾ ಚೆನ್ನಾಗಿ ಶಾಲೆಯನ್ನ ಇಟ್ಕೊಂಡಿದ್ದಾರೆ, ಬೇಕಾದ್ರೆ ಒಮ್ಮೆ ಬಂದು ಭೇಟಿ ಮಾಡಿ ನೀವು ಬೇಕಾದ್ರೆ ಆಯ್ಕೆ ಮಾಡಿ ಸರ್ ಅಂತಲೂ ಹೇಳಿದೆ. ಸರಿ, ಅದೆಲ್ಲ ಆದ್ಮೇಲೆ ಸಂಜೆ ಮೀಟಿಂಗ್ ಅನ್ನ ಸೇರಿದಾಗಲೂ ಕೂಡ ಇವ್ರ ಹೆಸರು ಪ್ರಸ್ತಾಪ ಮಾಡಿದ್ರು. ನಮ್ಮ BO sir, tahsildar sir ಎಲ್ಲರೂ ಕೂಡ ನಂಬಿಕೆ ಇಟ್ಟು ಇವರನ್ನ 2022-23ನೇ ಸಾಲಿಗೆ ನಾವು ತಾಲೂಕು ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆ ಮಾಡಿಕೊಂಡು ಆ ಪ್ರಶಸ್ತಿ ಕೂಡ ಅವರಿಗೆ ಸಂದಿದೆ. ಸೊ ಬಹುಶಃ ಅವರು ಈಗ ಇದ್ದಿದ್ರೆ, ಈಗ ಬರೋ ನವೆಂಬರ್ ಇದ್ದಿದ್ರೆ ಜಿಲ್ಲಾ ಕನ್ನಡ ಸಾಹಿತ್ಯ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಸಿಗ್ತಾ ಇತ್ತು. ಆದ್ರೆ ಅವರು ಅದಕ್ಕಿಂತ ಮುಂಚಿತವಾಗಿ ವಯೋನಿವೃತ್ತಿ ಹೊಂದ್ತಾ ಇದ್ದಾರೆ. ಆದ್ರೂ ಕೂಡ ಮೇಡಮ್ ಅವರು ಆರೋಗ್ಯಕರವಾಗಿ ಚೆನ್ನಾಗಿದ್ದಾರೆ. ಅವ್ರದ್ದು ಸೈನಿಕ ವಂಶ, ನಾವು ಜಾಸ್ತಿ ಮಾತಾಡೋ ಹಾಗೆ ಇಲ್ಲ. ಯಾಕೆ ಏನೇ ಮಾತಾಡಿದ್ರು ಅದರಲ್ಲಿ ದೇಶಭಕ್ತಿ ತುಂಬಿರಬೇಕು. ಹಾಗಾಗಿ ಆ ಮೇಡಮ್ ಅವರಿಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಒಂದು 100 ವರ್ಷ ಅವರು ಸುಖವಾಗಿ ಬದುಕಿ ಬಾಳ್ಬೇಕು. ಸೊ ಎಂದಾದ್ರೂ ನೀವೆಲ್ಲಾದ್ರೂ ಅವ್ರ ಕಣ್ಣಿಗೆ ಕಂಡ್ರೆ ಒಂದು ನಮಸ್ಕಾರ ಅನ್ನೋ ಅಂತಕ್ಕಂತ ಒಂದು.
ತುಂಬಾ ಚೆನ್ನಾಗಿದ್ದಾವೆ. 1 ಲಕ್ಷ ರೂಪಾಯಿ ಅನುದಾನದಲ್ಲಿ ಗ್ರಾಮ ಪಂಚಾಯತಿ ವತಿಯಿಂದ ಆ ಕಡೆ ಬಿಲ್ಡಿಂಗ್ ರಿಪೇರಿ ಆಗಿದೆ. ಅದನ್ನೇ ಸಮರ್ಪಕವಾಗಿ ಬಳಕೆ ಮಾಡ್ಕೋತಿದ್ದಾರೆ. ಬಿಲ್ಡಿಂಗು ಬೇಡ ಅಂತಂದ್ರು. ಸರ್, ರಾಜ್ಯೋತ್ಸವ ಪ್ರಶಸ್ತಿ ತಾಲೂಕ್ ಮಟ್ಟಕ್ಕೆ ಬಂದಿದೆ ಸರ್ವಿಸ್ ಅಲ್ಲಿ ಇದ್ದಾಗ. ಸರ್ವಿಸ್ ಕಳೆದ ಮೇಲೆ ಜಿಲ್ಲಾ ಪ್ರಶಸ್ತಿ ಯಾಕೆ ಬರಬಾರ್ದು? ಅದಕ್ಕೆ ಸಹಕರಿಸಬೇಕು. ಜಿಲ್ಲಾ ಪ್ರಶಸ್ತಿಗೆ ನೌಕರಿಲಿ ಇದ್ರೆ ಮಾತ್ರ ಅಲ್ಲ, ಇಲ್ಲದೆ ಇದ್ರವ್ರಿಗೂ ಕೊಡ್ತಾರೆ. ಆ ವಿಭಾಗದಲ್ಲಿ ಕೊಡ್ಸೋದಕ್ಕೆ ಪ್ರಯತ್ನ ಪಡಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಎಲ್ಲ ಸೇರಿ ಆ ಒಂದು ಮಿಸ್ಗೆ ಬೀಳ್ಕೊಡುಗೆ ಸಮಾರಂಭನ ನಡೆಸ್ಕೊಡ್ತಾ ಇದ್ದಾರೆ ಅಂದ್ರೆ ಅವರು ನಮ್ಮ ಹೃದಯದಲ್ಲಿ ಎಷ್ಟು ಪ್ರೀತಿ ಗೌರವನ ಸಂಪಾದಿಸಿದ್ದಾರೆ ಅಂತ ಇದ್ರಲ್ಲೇ ಗೊತ್ತಾಗ್ತಿದೆ. ಇವಾಗ್ಲೂ ಅಷ್ಟೇ, ಎಲ್ಲೇ ಸಿಕ್ಕಿದ್ರು ಅಷ್ಟೇ ತುಂಬಾ ಪ್ರೀತಿಯಿಂದ ನಮ್ಮ ಹುಡುಗರು ಚೆನ್ನಾಗಿ ಓದು ಅಂತ ಎಲ್ಲ ಎನ್ಕರೇಜ್ ಮಾಡ್ತಾ ಇದ್ರು. ಸರ್ರು ಅಷ್ಟೇ, ಎಲ್ಲೇ ಸಿಕ್ಕಿದ್ರು ಕೂಡ ಚೆನ್ನಾಗಿ ಓದು, ಡಿಗ್ರಿ ಕಂಪ್ಲೀಟ್ ಮಾಡು, ಸರ್ಕಾರಿ ಕೆಲಸದಲ್ಲಿ ತಗೋ ಅಂತ. ನಾವು ಒಂದು ಏನೋ ಉನ್ನತ ಅಧಿಕಾರದಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗೆದ್ರೆ ನಮ್ಮ ತಂದೆ ತಾಯಿ ಎಷ್ಟು ಖುಷಿ ಪಡ್ತಾರೋ ಅಷ್ಟೇ ಖುಷಿನ ನಮ್ಮ ಮಿಸ್ ಸರ್ರು ಪಡ್ತಾರೆ. ಅದು ತುಂಬಾ ಖುಷಿ. ನಾನು ಈ ಶಾಲೆಲಿ ಓದ್ತಿರ್ಬೇಕಾದ್ರೂ ಅಷ್ಟೇ ಚೆನ್ನಾಗಿ ಪಾಠ ಮಾಡೋರು, ತುಂಬಾ ಲವಲವಿಕೆಯಿಂದ ಇರೋರು. ಆಮೇಲೆ ಊಟನೂ ಅಷ್ಟೇ, ನಮ್ಮ ಮಕ್ಳು ಚೆನ್ನಾಗಿರ್ಲಿ ಅಂತ ತುಂಬಾ ವೆರೈಟಿ ವೆರೈಟೀಸ್ ಊಟ ಮಾಡ್ಸೋರು, ಆಟ ಆಡ್ಸೋರು. ಅದೆಲ್ಲ ತುಂಬಾ ಮಿಸ್ ಆಗುತ್ತೆ. ಇಲ್ಲಿ ಕಳ್ದಿರೋ ಮೆಮೊರೀಸು ತುಂಬಾ ಬೆಸ್ಟ್ ಮೆಮೊರೀಸು. ಅಂದ್ರೆ ಅವ್ರು ಮೊದಲನೇ ಟೀಚರು ನಮಗೆ. 1ನೇ ಕ್ಲಾಸಿಂದ 5ನೇ ಕ್ಲಾಸ್ವರೆಗೂ ಇಲ್ಲಿ ಓದಿದ್ದೀನಿ ನಾನು. ಫಸ್ಟ್ ಸ್ಕೂಲ್ ಇದು ಮತ್ತೆ ಫಸ್ಟ್ ಮಿಸ್ಸು ಇವರು ನಮಗೆ. ಅದು ಬೆಸ್ಟ್ ಆಗಿರುತ್ತೆ ಅವ್ರಿಗೆ, ಬೆಸ್ಟ್ ಮಿಸ್ಸು ಅಂಡ್ ಮತ್ತೆ ಬೆಸ್ಟ್ ಸ್ಕೂಲು. ಎಲ್ಲರೂ ಹೇಳ್ತಾರೆ ಪ್ರೈವೇಟ್ ಕಾಲೇಜಲ್ಲಿ ಓದಿದ್ರೆ ಅಲ್ಲಿ ಎಲ್ಲ ಸೌಲಭ್ಯಗಳು ಸಿಗುತ್ತೆ ಅಂತ. ನಿಜವಾಗ್ಲೂ ಇಲ್ಲ. ಈ ಗೌರ್ಮೆಂಟ್ ಶಾಲೆ ಆಗಿದ್ರು ಕೂಡ ನಮ್ಗೆ ಯಾವುದೇ ಒಂದು ಸೌಲಭ್ಯದ ಕೊರತೆ ಇಲ್ದೇನೆ ಅಷ್ಟು ನೀಟಾಗಿ ಎಲ್ಲ ಏನು ಸೌಲಭ್ಯ ಸೌಕರ್ಯ ಯಾವುದೇ ಕೊರತೆ ಇಲ್ದೇನೆ ನಮ್ಗೆ ಚೆನ್ನಾಗಿ ಓದಿಸಿದ್ದಾರೆ. ಯಾವುದೇ ಕಲ್ಚರಲ್ ಆಕ್ಟಿವಿಟೀಸ್ ಕೂಡ ಭಾಗವಹಿಸೋದಕ್ಕೆ ತುಂಬಾ ಅವಕಾಶನ ಮಾಡ್ಕೊಟ್ಟಿದ್ದಾರೆ. ಇಲ್ಲ ಹೀಗ್ ಮಾಡು ಹಾಗ್ ಮಾಡು ಅಂತ ಎಷ್ಟೊಂದು ಪ್ರೋತ್ಸಾಹ ಮಾಡಿದ್ದಾರೆ. ಎಷ್ಟೋ ಪ್ರತಿಭಾ ಕಾರಂಜಿಗಳಲ್ಲಿ ನಮಗೆ ಚೆನ್ನಾಗಿ ಆಡ್ಬೇಕು, ಒಂದು ಡ್ಯಾನ್ಸು ಕಾರ್ಯಕ್ರಮ ಏನೇ ಆಗ್ಲಿ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ಸೊ.